ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನೋಡಿ, ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲ ಮೂಡಿಸ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದಂಥ ಭೀಕರ ಸರಣಿ ಕೃತ್ಯಗಳ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಈ ಹೊತ್ತಿನ ಮೆಗಾ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಇದು ಅಂತ ಹೇಳ್ಬೋದು. ಈ ವಿಡಿಯೋನ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ, ಯಾಕೆಂದರೆ ವಿಚಾರಣೆ ಹೇಗಿರುತ್ತೆ, ಎಲ್ಲೆಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರೆ, ಈಗಾಗಲೇ ಆರೋಪಿಗಳನ್ನು ಕಸ್ಟಡಿಗೆ ತೆಗೆದುಕೊಳ್ತಾರಾ ಅನ್ನೋ ಕುರಿತಾಗಿ ಎಲ್ಲ ವಿಷಯಗಳನ್ನು ಕೂಡ ಈ ವಿಡಿಯೋದಲ್ಲಿ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದೀನಿ. ಸ್ನೇಹಿತರೆ, ಈಗಾಗಲೇ ಮಂಗಳೂರಿನ ಮಲ್ಲಿಕಟ್ಟೆಯ ಎಸ್ ಐ ಟಿ ಕಚೇರಿಗೆ ದೂರುದಾರ ಅನಾಮಿಕ ಭೀಮಾ ಇಬ್ಬರು ವಕೀಲರ ಜೊತೆ ಸೇಫ್ ಆಗಿ ವಿಚಾರಣೆಗೆ ಹಾಜರಾದರು. ನೀವು ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇರೋ ಹಾಗೆ ಇಬ್ಬರು ವಕೀಲರ ಜೊತೆ ಬಹಳಷ್ಟು ಭದ್ರತೆಯೊಂದಿಗೆ ಅವರು ಕಾರನ್ನ ಹಿಡಿದು ನೇರವಾಗಿ ವಿಚಾರಣೆಗೆ ಹಾಜರಾದರು. ಈಗಾಗಲೇ ಎಸ್ ಐ ಟಿ ಟೀಮ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಣವ್ ಮೊಹಂತಿ ನೇತೃತ್ವದ ತಂಡ ವಿಚಾರಣೆಯನ್ನು ಇವತ್ತು ಶುರು ಮಾಡಿಬಿಟ್ಟಿದೆ. ನೇರವಾಗಿ ಮಲ್ಲಿಕಟ್ಟೆಯಲ್ಲಿ ಹೊಸದಾಗಿ ತೆರೆದಿರ್ತಕ್ಕಂಥ I ಬಿಯಲ್ಲಿಯೇ ಪ್ರತ್ಯೇಕ ಕೊಠಡಿಯಲ್ಲಿ ಸಾಕ್ಷ್ಯಾಧಾರನಿಗೆ ಡ್ರಿಲ್ ಶುರುವಾಗಿರೋದು. ಅನೇಕ ಪ್ರಶ್ನೆಗಳ ಲಿಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪ್ರತಿ ಪ್ರಶ್ನೆಯನ್ನು ಕೂಡ ಬಿಡದೆ ಆತನಿಂದ ಉತ್ತರವನ್ನು ಪಡೆದುಕೊಳ್ಳುವ ಪ್ರಯತ್ನವನ್ನು ಕೂಡ ಮಾಡಲಾಗ್ತಾ ಇದೆ. ಎಲ್ಲ ಆಯಾಮದ ಎಲ್ಲ ರೀತಿಯ ಪ್ರಶ್ನೆಗಳ ಸುರಿಮಳೆ ದೂರುದಾರನಿಗೆ ಎದುರಾಗ್ತಾ ಇರೋದು. ಸ್ನೇಹಿತರೆ, ಈಗಾಗಲೇ ಆತ ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳನ್ನು, ಉತ್ತರಗಳನ್ನು ವಿಡಿಯೋದಲ್ಲಿ ರೆಕಾರ್ಡ್ ಕೂಡ ಮಾಡಲಾಗ್ತಾ ಇದೆ. ಇದೆಲ್ಲವೂ ಕೂಡ ಭವಿಷ್ಯದಲ್ಲಿ ದಾಖಲೆಯ ರೂಪದಲ್ಲಿ ಇರುತ್ತೆ. ಯಾರು ನೀನು, ನಿನ್ನ ಐಡೆಂಟಿಟಿ ಏನು, ಎಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳೇನಿದೆ, ಯಾವಾಗಿಂದ ನೀನು ಅಲ್ಲಿ ಕೆಲಸ ಮಾಡ್ತಾ ಇದೆಯಾ, ಎಷ್ಟು ಶವಗಳನ್ನು ಇಲ್ಲಿಯವರೆಗೂ ಕೂಡ ನೀನು ಹೂತಾಕಿದ್ದೀಯಾ, ಅದರಲ್ಲಿ ಎಷ್ಟು ಜನರು ನ್ಯಾಚುರಲ್ ಡೆತ್ ಆಗಿತ್ತು, ಜೊತೆಗೆ ಅನ್ನೂರ ಅನ್ಯಾಚುರಲ್ ಡೆತ್ ಆದಂಥವ್ರು ಎಷ್ಟು, ಯಾರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿತ್ತು, ಅವುಗಳನ್ನು ನೀನು ಗಮನಿಸಿದಾಗ ಏನೆಲ್ಲ ಆಗಿತ್ತು, ಗಾಯಗಳಾಗಿದ್ವಾ, ತೆರಚಿದ ಗಾಯಗಳಾಗಿತ್ತಾ, ಜೊತೆಗೆ ಯಾರಾದರೂ ಆಕೆಯನ್ನು ಹುರಿದು ಮುಕ್ಕಿದ ರೀತಿಯಾಗಿತ್ತ, ಇವೆಲ್ಲ ಪ್ರಶ್ನೆಗಳನ್ನು ಕೂಡ ನಿರಂತರವಾಗಿ ಮಾಡ್ತಿದ್ದಾರೆ. ಎಲ್ಲ ನಿನಗೆ ನೆನಪಿದೆಯಾ, ಎಷ್ಟು ಡೀಪಾಗಿ ಹೂತಾಕಿದ್ದೀಯಾ, ನೀನು ಆರೋಪಿಗಳನ್ನು ಗುರುತಿಸ್ತೀಯಾ, ಕರ್ಕೊಂಡು ಹೋದರೆ ಅವ್ರ ಗುರುತು ಕಂಡುಹಿಡಿತೀಯಾ, ಈ ರೀತಿಯಾದಂಥ ಎಲ್ಲ ಪ್ರಶ್ನೆಗಳು ಕೂಡ ಇದರಲ್ಲಿರುತ್ತೆ. ಎಲ್ಲೆಲ್ಲಿ ಆ ಜಾಗಗಳನ್ನು ನೀನು ತೋರಿಸ್ತೀಯಾ ಅಂತ ಹೇಳಿ, ನಾನು ನಿನ್ನ ಜೊತೆ ಎಲ್ಲಿಗೆ ಬರಬೇಕು, ನಮ್ಮ ತಂಡ ಎಲ್ಲಿಗೆ ಬರಬೇಕು, ಹೀಗೆ ಎಲ್ಲ ರೀತಿಯಾದಂಥ ಸರಣಿ ಸರಣಿ ಪ್ರಶ್ನೆಗಳು. ಯಾಕೆ ಈ ಸಂದರ್ಭದಲ್ಲೇ ನೀನು ಇದನ್ನು ಕನ್ಫ್ಯೂಸ್ ಮಾಡ್ಕೊಳ್ತಾ ಇದೆಯಾ, ಒಪ್ಕೊಳ್ತಾ ಇದೆಯಾ, ಇದನ್ನು ನಂಬೇಕಾ ಬಿಡಬೇಕಾ, ಸುಳ್ಳ ಸತ್ಯವಾ, ಒಟ್ಟಾರೆಯಾಗಿ ಇವತ್ತೇ ಕಂಪ್ಲೀಟ್ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿಬಿಟ್ರೆ ಕೆಲವೇ ಗಂಟೆಗಳಲ್ಲಿ ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗೋ ಸಾಧ್ಯತೆಗಳು ಕೂಡ ಇದೆ. ಸ್ನೇಹಿತರೆ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಕ್ರಿಯೆ ಅಂದರೆ ಸ್ಥಳ ಮಹಜರು. ನಿಮಗೆಲ್ಲರ ಗೊತ್ತಿರೋ ಹಾಗೆ ಅದೊಂದು ಯಾವುದೋ ಒಂದು ಮೃತದೇಹವನ್ನು ಆರಂಭದಲ್ಲಿ ಆತ ಪತ್ತೆ ಹಚ್ಚಿಬಿಟ್ರೆ ಸಾಕು ಅನ್ನೋ ರೀತಿಯಾಗಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಆತ ಕೇವಲ ಒಂದು ಜಾಗವನ್ನು ತೋರಿಸ್ತಾನ ಅಥವಾ ಅನೇಕ ಜಾಗಗಳನ್ನು ಇವತ್ತೇ ಡಿಗ್ ಮಾಡಿ ತೆಗೆಯಲಾಗುತ್ತಾ, ಅವೆಲ್ಲವೂ ಕೂಡ ಕುತೂಹಲ ಸಹಜವಾಗಿದೆ. ಒಂದು ಕಡೆ ಎಫ್ ಎಸ್ ಎಲ್ ಟೀಮ್, ಇನ್ನೊಂದು ಕಡೆ ಎಸ್ ಒ ಪಿ ಟೀಮ್ ಎಲ್ಲವೂ ಕೂಡ ಇವತ್ತು ಹಾಜರಾಗಿದ್ದರೆ ಫಿಂಗರ್ ಪ್ರಿಂಟ್ ಅಂತ ಏನು ಕರಿತೀವಿ ನಾವು, ಜೊತೆಗೆ ಎಫ್ ಎಸ್ ಎಲ್ ಟೀಮ್ ಅಂತ ಹೇಳಿ ಏನು ಕರಿತೀವಲ್ವ, ಇವೆಲ್ಲವೂ ಕೂಡ ಇವತ್ತು ಟೋಟಲ್ ಎಲ್ಲ ತಂಡದ ಎಲ್ಲ ತಂತ್ರಜ್ಞರು ಕೂಡ ಇವತ್ತು ಹಾಜರಾಗಿದ್ದರೆ ಇವತ್ತೇ ಕರೆದುಕೊಂಡು ಹೋಗೋ ಸಾಧ್ಯತೆ ಇದೆ. ಇನ್ನೇನಾದರೂ ಕೆಲವೊಬ್ಬರು ಆ ಟೀಮನ್ನು ಸೇರಿಕೊಳ್ಳೋ ಸಾಧ್ಯತೆ ಇದ್ದರೆ ಇವತ್ತು ವಿಚಾರಣೆಯನ್ನು ಮಾಡಿ ನಾಳೆಗೆ ಮುಂದೂಡಲು ಕೂಡ ಬಹುದು. ಆ ಜಾಗಗಳ ಹೂಳೆತ್ತಲಿಕ್ಕೆ ಒಂದಿಷ್ಟು ಮ್ಯಾನ್ ಪವರ್ ಕೂಡ ಬೇಕಾಗುತ್ತೆ. ಅದೆಲ್ಲ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಂಡಿದ್ರೆ ನೋ ಡೌಟ್ ಇವತ್ತೇ ಸ್ಥಳ ಮಹಜರು ಪ್ರಕ್ರಿಯೆ ಶುರುವಾಗುತ್ತೆ. ಸ್ನೇಹಿತರೆ, ಬಿ ಎನ್ ಎಸ್ ಆ್ಯಕ್ಟ್ ಪ್ರಕಾರ ಇವತ್ತು ಹೂಳೆತ್ತಿದ್ರೆ ಅವಶೇಷಗಳನ್ನು ಮೇಲೆತ್ತುವಂತಹ ಎಲ್ಲ ಪ್ರಕ್ರಿಯೆಗಳು ಕೂಡ ಶುರುವಾಗುತ್ತೆ. ಅದನ್ನು ವಿಡಿಯೋ ರೆಕಾರ್ಡ್ ಕೂಡ ಮಾಡಲಾಗುತ್ತೆ. That means B N S act ಪ್ರಕಾರ ಒನ್ not five ನೂರ ಐದು ಇಂಡಿಯನ್ ಪೆನಲ್ ಕೋಡ್ ಪ್ರಕಾರ C R P C correspondence act ಆಗಿರ್ತಕ್ಕಂಥ ಒನ್ not five section ಪ್ರಕಾರ ವಿಡಿಯೋ ಕೂಡ ಮಾಡಲಾಗುತ್ತೆ. ಆ ಎಲ್ಲ ಫೋಟೋಸ್ಗಳನ್ನು ಕೂಡ ದಾಖಲಿಸಿ ಅದರ ಒಂದು ಸಿ ಡಿಯನ್ನು, ಆ ಎಲ್ಲ ಫೋಟೋಗಳು, ವಿಡಿಯೋ, ಆ ಮೃತದೇಹಗಳನ್ನು ಎತ್ತಕ್ಕಂಥ ವಿಡಿಯೋ, ಆ ಭೀಮಾ ಹಾಜರಿರ್ತಕ್ಕಂಥದ್ದು, ಆ ಸಮಕ್ಷಮದಲ್ಲಿ ಪೊಲೀಸ್ನವರು ಹಾಜರಿರ್ತಕ್ಕಂಥದ್ದು, ಎಲ್ಲರ ಎದುರು ಎಲ್ಲವನ್ನೂ ಕೂಡ ವಿಡಿಯೋ ರೆಕಾರ್ಡ್ ಮಾಡಲಾಗತ್ತೆ. ಅದರ ಒಂದು ಪ್ರತಿ, ಅದರ ಒಂದು ದಾಖಲೆಗಳ ಸಿ ಡಿಯನ್ನು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ, ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ. ಈತ ಕೂಡ ಕನ್ಫೆಸ್ ಮಾಡ್ಕೊಂಡಿರೋದು ಬೆಳ್ತಂಗಡಿಯ ಕೋರ್ಟ್ನ ಜಡ್ಜ್ ಮುಂದೆ. ಹಾಗಾಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲೇ ರೆಕಾರ್ಡ್ ಆಗಿರೋದ್ರಿಂದ, ಆ ಜಡ್ಜ್ ಮುಂದೆ ರೆಕಾರ್ಡ್ ಆಗಿರೋದ್ರಿಂದ ಎಲ್ಲ ದಾಖಲೆಗಳನ್ನು ಕೂಡ ಆ ಸಿ ಡಿಯನ್ನು ಕೂಡ ಅಲ್ಲಿ ಹೋಗಿ ಕೊಡಲಾಗುತ್ತೆ. ಎಲ್ಲ ತನಿಖೆ ಪಾರದರ್ಶಕವಾಗೇ ಇರುತ್ತೆ. ಭಾರತೀಯ ನ್ಯಾಯಾಂಗ ದಂಡ ಸಂಹಿತೆ ಇತ್ತೀಚೆಗೆ ಬದಲಾವಣೆ ಆಗಿರೋದ್ರಿಂದ ಎಲ್ಲವೂ ಕೂಡ ದೃಶ್ಯ ಚಿತ್ರೀಕರಣದಲ್ಲಿಯೇ ಇರುತ್ತೆ. ಇದರ ಬೇಡಿಕೆ ಕೂಡ ಅದೇ ಆಗಿತ್ತು. ಸೌಜನ್ಯ ಹೋರಾಟಗಾರರಿರ್ಬೋದು, ಜೊತೆಗೆ ಧರ್ಮಸ್ಥಳ ಸರಣಿ ಕೃತ್ಯಗಳ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪ ಮಾಡಿದಂಥ ಎಲ್ಲರೂ ಕೂಡ ಆಗಿರ್ಬೋದು, ಜೊತೆಗೆ ಸುಪ್ರೀಂ ಕೋರ್ಟ್ ವಕೀಲರಾಗಿರ್ತಕ್ಕಂಥ ಧನಂಜಯ ಅವರ ವಾದವೂ ಕೂಡ ಅದೇ ಆಗಿದೆ. ಇನ್ನು ಆತ ಪತ್ತೆ ಹಚ್ಚಿದಂಥ ಮೃತದೇಹದ ಅವಶೇಷಗಳನ್ನು ಇವತ್ತು ಪಿ ಎಮ್ಗೆ ಕಳಿಸ್ಕೊಡ್ಲಾಗುತ್ತೆ. ಪಿ ಎಮ್ ಅಂದರೆ ಇವತ್ತೇನಾದರೂ ಆತ ಒಂದು ಮೃತದೇಹವನ್ನು ಹೊರಗೆ ತೆಗೆದ್ರೆ ಅದನ್ನು ಪಿ ಎಮ್ಗೆ ಕಳಿಸ್ಕೊಡ್ಲಾಗುತ್ತೆ. That means post mortem ರಿಪೋರ್ಟ್ಗೆ. ಅದಾದ ನಂತರ ಒಂದೆರಡು ದಿನಗಳ ಒಳಗೆ ಅಥವಾ ಒಂದು ದಿನದ ಒಳಗೆ ಏನಾದರೂ ಅಟಾಪ್ಸಿ ರಿಪೋರ್ಟ್ ಬಂದರೆ, ಅಟಾಪ್ಸಿ ರಿಪೋರ್ಟ್ ಅಂದರೆ ಅದು ನ್ಯಾಚುರಲ್ ಡೆತ್ತಾ ಅಥವಾ ಅನ್ಯಾಚುರಲ್ ಡೆತ್ತಾ ಎಲ್ಲವೂ ಕೂಡ, ಗಂಡ ಅಥವಾ ಹೆಣ್ಣ, ಅಪ್ರಾಪ್ತ ಬಾಲಕಿನ ಎಲ್ಲವೂ ಕೂಡ ಒಂದು ಅಟಾಪ್ಸಿ ರಿಪೋರ್ಟ್ನಲ್ಲಿ ಇರುತ್ತೆ. ಅದ್ರ ಮೇಲೆ ದ ಲೈಂಗಿಕವಾಗಿ ದೌರ್ಜನ್ಯ ನಡೆದಿದೆಯಾ, ಯಾರು ಮಾಡಿರೋದು, ಅದೆಲ್ಲವೂ ಕೂಡ ಮುಂದಿನ ತನಿಖೆಯಲ್ಲಿ ಗೊತ್ತಾಗುತ್ತೆ. ಸದ್ಯದ ಪ್ರಾಥಮಿಕ ತನಿಖೆಯಲ್ಲಿ ಅದು ಗಂಡು ಮೃತದೇಹನ ಅಥವಾ ಹೆಣ್ಣು ಮೃತದೇಹನ ಅವೆಲ್ಲವೂ ಕೂಡ ಆ ಬಾಡಿಯ ಮೃತದೇಹಗಳ ಅವಶೇಷಗಳಿಂದ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ. ಜೊತೆಗೆ ಅದರ ಕಾಸ್ ಆಫ್ ಡೆತ್ ರಿಪೋರ್ಟ್ ಅಂತ ಹೇಳಿ ಕರಿತೀವಿ ನಾವು, ಅದು ಬರಬೇಕು ಅದರ ಆಧಾರದ ಮೇಲೆ. ಇನ್ನು ವಿಚಾರಣೆ ವೇಳೆ ಇವತ್ತೇನಾದರೂ ಈ ಭೀಮಾ ಅನ್ನೋ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಏನಾದರೂ ಆರೋಪಿಗಳ ಹೆಸರನ್ನು ಹೇಳಿಬಿಟ್ರೆ ಇದು ಪ್ರಮುಖವಾದಂಥ ತನಿಖಾ ಘಟ್ಟ ಅಂತ ಹೇಳ್ತೀವಿ. ಇವತ್ತು ಎಲ್ಲ ಪ್ರಶ್ನೆಗಳನ್ನು ಕೂಡ ಆತನ ಮೇಲೆ ಹಾಕಲಾಗಿರುತ್ತೆ, ಆತ ಎಲ್ಲ ಸತ್ಯವನ್ನು ಕೂಡ ಒಪ್ಕೊಂಡು ಬಿಟ್ಟಿರ್ತಾನೆ. ಹಾಗಾಗಿ ಪ್ರಭಾವಿಗಳಿಗೆ ಆತ ಏನಾದರೂ ಆ ಥರದ ವ್ಯಕ್ತಿಗಳ ಹೆಸರನ್ನು ಹೇಳಿಬಿಟ್ರೆ ಯಾರು ನನಗೆ ಕಳಿಸ್ಕೊಡ್ಲಾಗ್ತಾ ಇದ್ರು, ರಾತ್ರಿ ಎಲ್ಲಿ ಹೂಳ್ಲಿಕ್ಕೆ ಹೇಳ್ತಾ ಇದ್ರು, ಬಹಳಷ್ಟು ವಿಚಿತ್ರ ವಿಚಿತ್ರ ಈ ಕೇಸ್ನಲ್ಲಿ ಬಹಳಷ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರ್ತಕ್ಕಂಥದ್ದು. ಯಾಕೆ ಅಂದರೆ ಭೀಮಾ ಈಗಾಗಲೇ ಹೇಳಿಬಿಟ್ಟಿದ್ದಾನೆ, ರ್ಯಾಂಡಮ್ ಆಗಿ ನಾನು ಹೂಳ್ತಾ ಇದ್ದೆ ಅಂತ. ಎಲ್ಲೋ ರುದ್ರಭೂಮಿ ಇರೋ ಜಾಗದಲ್ಲಿಯೂ ಕೂಡ ಅಲ್ಲ, ಯಾರು ಓಡಾಡದಂಥ ಜಾಗದಲ್ಲಿ, ಜನರೇ ಇರದಂತಹ ಜಾಗದಲ್ಲಿ, ದಟ್ಟವಾದಂಥ ಕಾಡಿನಲ್ಲಿ ಹೂಳ್ಲಿಕ್ಕೆ ಹೇಳ್ತಾ ಇದ್ರು ಅಂತ. ಹಾಗಾಗಿ ಯಾರು ನಿನಗೆ ಈ ರೀತಿಯಾದಂಥ ಕೆಲಸಗಳನ್ನು ಮಾಡಲಿಕ್ಕೆ ಹೇಳ್ತಾ ಇದ್ರು, ಈ ಮೃತದೇಹವನ್ನು ಹೂಳ್ಲಿಕ್ಕೆ ಹೇಳ್ತಾ ಇದ್ದಂಥವ್ರು ಯಾರು ಅನ್ನೋ ರೀತಿಯಾಗಿ ಪ್ರಶ್ನೆಗಳು ಬಂದಿದ್ದರೆ, ಅದಾದ ನಂತರ ಅಟಾಪ್ಸಿ ರಿಪೋರ್ಟ್ ಕೂಡ ಬಂದ ನಂತರ ಒಂದು ಪ್ರಭಾವಿಗಳಿಗೂ ಕೂಡ ನೋಟಿಸನ್ನು ಕಳಿಸ್ಕೊಡ್ಲಾಗತ್ತೆ, ನೋಟಿಸ್ ಇಶ್ಯೂ ಮಾಡಲಾಗತ್ತೆ. ಅದಾದ ನಂತರ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಳಲಾಗುತ್ತೆ. ಯಾಕೆಂದರೆ ನೀವು ಈ ಥರದ ಕೇಸ್ಗಳಲ್ಲಿ ತುಂಬ ಸೀರಿಯಸ್ ಇಶ್ಯೂ ಆಗಿರೋದ್ರಿಂದ, ಇಡೀ ರಾಷ್ಟ್ರ ಈ ಕೇಸನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದ್ರಿಂದ, ಇಲ್ಲಿ ಆರೋಪಿಗಳಿಗೆ ಒಂದು ಕಡೆ ಅವರು ಪ್ರಭಾವಿಗಳಾಗಿದ್ದರೆ ಅವರಿಗೆ ನೋಟಿಸ್ ಕೊಡದೆ ಇಶ್ಯೂ ಮಾಡ್ದೇನೂ ಕೂಡ ಅರೆಸ್ಟ್ ಮಾಡಬಹುದು. ಆದರೆ ಇಂಥರದ ಕೇಸ್ಗಳಲ್ಲಿ ಸೆನ್ಸೇಷನ್ ಕೇಸ್ಗಳಾಗಿರೋದ್ರಿಂದ ಒಂದು ಸ್ವಲ್ಪ ನೋಟಿಸ್ ಇಶ್ಯೂ ಮಾಡಿದ್ರೆ ಒಳಿತು ಅಂತ ಅನಿಸುತ್ತೆ. If in case ಅವರು ಪ್ರಭಾವಿಗಳೇ ಆಗಿದ್ದರೆ ನೋಟಿಸ್ ಕೊಡಲೇಬೇಕಾಗತ್ತೆ. ಅವರು ನೋಟಿಸ್ ಕೊಟ್ಟ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡೋ ಪ್ರಕ್ರಿಯೆ ಶುರುವಾಗುತ್ತೆ. ಆದರೆ ಅವರು ಕೂಡ ನೋಟಿಸ್ ಇಶ್ಯೂ ಮಾಡಿದ್ಮೇಲೆ ಪಾರಾಗುವ ಸಾಧ್ಯತೆಗಳು ಕೂಡ ಇದೆ. ಫೋರ್ ತರ್ಟಿ ಏಯ್ಟ್ ಅಡಿಯಲ್ಲಿ ಸೆಷನ್ ಕೋರ್ಟ್ ಅಥವಾ ಹೈಕೋರ್ಟ್ನಲ್ಲೂ ಕೂಡ ಅವರು ಅಬ್ಸ್ಕ್ಯಾಂಡ್ ಆಗಿ ಪೊಲೀಸ್ನವ್ರಿಗೆ ಬೇಗ ಅರೆಸ್ಟ್ ಮಾಡಲಿಕ್ಕೂ ಕೂಡ ಸಿಗದೆ ಅವರು ಆ್ಯಂಟಿಸಿಪೇಟ್ರಿ ಬೇಲ್ ಕೂಡ ತೆಗೆದುಕೊಳ್ಳಬಹುದು. ಅವರು ಆ್ಯಂಟಿಸಿಪೇಟ್ರಿ ಬೇಲ್ಗೂ ಕೂಡ ಅಪ್ಲೈ ಮಾಡ್ತಾರೆ. ಅದಾದಮೇಲೆ ಜಾಮೀನು ಸಿಗುತ್ತಾ, ಜಾಮೀನು ಸಿಗಲ್ವಾ, ಅದು ಮುಂದಿನ ಪ್ರಕ್ರಿಯೆ. ನಮಗೆ ಸದ್ಯದ ಮಟ್ಟಿಗೆ ಬೇಕಾಗಿರ್ತಕ್ಕಂಥದ್ದು ಇಷ್ಟು ಕುತೂಹಲಗಳು. ಇದಾದ ನಂತರ ಒಂದು ಈ ಅಟಾಪ್ಸಿ ರಿಪೋರ್ಟ್ ಬರ್ತಿದ್ದ ಹಾಗೆ ಪೊಲೀಸ್ನವ್ರಿಗೆ ಎರಡು ತಲೆಗೆ ಓಡುತ್ತೆ. ಒಂದು, ಆತನನ್ನು ಪಾಲಿಗ್ರಫಿ ಟೆಸ್ಟ್ ಮಾಡಬೇಕಾ, ಅಥವಾ ನಮಗೆ ಗೊತ್ತಿರೋ ಹಾಗೆ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಬೇಕಾ, ಲೈಟಿಂಗ್ ಟೆಸ್ಟ್ ಮಾಡಬೇಕಾ, ಏನು ಮಾಡಬೇಕು, ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾ, ಇವೆಲ್ಲವೂ ಕೂಡ ತಲೆಗೆ ಓಡ್ತಾ ಇರುತ್ತೆ. ಯಾಕೆಂದರೆ ಆರೋಪಿಗಳು ಏನಾದರೂ ಪ್ರಭಾವಿಗಳಾಗಿದ್ದರೆ ಈತ ಹೇಳ್ತಾ ಇರೋದು ಸತ್ಯಾಸತ್ಯತೆಗಳಲ್ಲಿ ಎಷ್ಟು ನಿಜಾಂಶ ಇದೆ ಅಂತ. ಇದಕ್ಕೆ ನಾವು ಈ ಟೈಮ್ನಲ್ಲಿ ಇರ್ತಕ್ಕಂಥದ್ದನ್ನು ನಾವು ಈ ಇನ್ವೆಸ್ಟಿಗೇಷನ್ ಅಪರಾಧ ತನಿಖಾ ವಿಭಾಗದಲ್ಲಿ ಐಡೆಂಟಿಫಿಕೇಷನ್ ಪೀರಿಯಡ್ ಅಂತ ಹೇಳಿ ಕರಿತೀವಿ. That means ಏನೋ ತುಂಬ ಇಂಟ್ರೆಸ್ಟಿಂಗ್, ಆ ವ್ಯಕ್ತಿ ಅನಾಮಿಕ ವ್ಯಕ್ತಿ ಆರೋಪಿಗಳ ಗುರುತನ್ನು ಪತ್ತೆ ಹಚ್ಚಲಿಕ್ಕೆ ತಹಶೀಲ್ದಾರ್ ಒಬ್ಬ ತಹಶೀಲ್ದಾರ್ನ ಕರ್ಕೊಂಡು ಹೋಗಿ ಪೊಲೀಸರ ಸಮ್ಮುಖದಲ್ಲಿ ನೀನು ಅವ್ರನ್ನ ಗುರುತಿಡಿತೀಯಾ, ಯಾರು ನಿನಗೆ ಹೂಳ್ಲಿಕ್ಕೆ ಹೇಳಿದ್ದು ಅಂತ ಹೇಳಿ ಆ ವ್ಯಕ್ತಿಗಳ ಗುರುತು ಪತ್ತೆಗಾಗಿ ಆತನನ್ನು ಕರ್ಕೊಂಡು ಹೋಗ್ತಾರೆ. ಯಾರು ಮೃತದೇಹಗಳನ್ನು ಊದು ಹೇಳಿದ್ದು ಯಾರು, ಇವರ ಅವರ ಅನ್ನೋ ರೀತಿಯಾಗಿ ಒಂದಿಷ್ಟು ತನಿಖೆ ಶುರುವಾಗುತ್ತೆ. ಅದಕ್ಕೋಸ್ಕರವಾಗಿ ಈಗ ಪ್ರತ್ಯೇಕ ಟೀಮ್ಗಳನ್ನು ಕೂಡ ರಚನೆ ಮಾಡಿರೋದು ಭಾಳ ಸೀರಿಯಸ್ ಇಶ್ಯೂ ಆಗಿರೋದ್ರಿಂದ ಈಗಾಗಲೇ ಪೊಲೀಸ್ನವರು ಕೂಡ ಅಲರ್ಟ್ ಆಗಿಬಿಟ್ಟಿದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ವಿಚಾರಣಾ ಹಂತದ ಯಾವುದೇ ವಿಷಯಗಳನ್ನು ಕೂಡ ಹೊರಗೆ ಹಂಚಿಕೊಳ್ಳದೆ ಭಾಳ ಸೂಕ್ಷ್ಮವಾಗಿ ತನಿಖೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಪ್ರತ್ಯೇಕ ತಂಡಗಳನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಪ್ರಣವ್ ಮೊಹಂತಿ ಆಗಿರ್ಬೋದು, ಅನುಚೇತ್ ಆಗಿರ್ಬೋದು. ಅನುಚೇತ್ ತುಂಬ ಇಂಟ್ರೆಸ್ಟಿಂಗ್ ಆಗಿ ಕೇಸನ್ನು ಕೂಡ ತೆಗೆದುಕೊಂಡಿರೋದ್ರಿಂದ ಎಲ್ಲವೂ ಕೂಡ ಸಾರ ಸಗಟಾಗಿ, ಎಲ್ಲವೂ ಕೂಡ ಪ್ರಾಮಾಣಿಕವಾಗಿ, ಪಾರದರ್ಶಕತೆಯಿಂದ, ಜೊತೆಗೆ ಒಂದು ಕಡೆ ಈ ವಿಕ್ಟಿಮ್ಸ್ಗಳು ಬಂದು ಏನು ಹೇಳ್ಕೊಂಡಿದ್ದಾರೆ ಅವರೆಲ್ಲರನ್ನೂ ಕೂಡ ಗಮನದಲ್ಲಿ ಇಟ್ಟುಕೊಂಡು ಮಾನವೀಯತೆಯ ದೃಷ್ಟಿಯಿಂದಲೂ ಕೂಡ ಪ್ರಭಾವಿಗಳ ಒತ್ತಡಕ್ಕೆ ಮಣಿಯದೆ ಇನ್ವೆಸ್ಟಿಗೇಷನ್ ಮಾಡಲಾಗ್ತಾ ಇದೆ. ಇದೆಲ್ಲವೂ ಕೂಡ ಆದ ಮೇಲೆ ಪಾಲಿಗ್ರಾಫ್ ಪರೀಕ್ಷೆಗೆ ಏನಾದರೂ ಮುಂದಾಗ್ತಾರಾ ಅನ್ನೋದು ಕೂಡ ಗೊತ್ತಾಗುತ್ತೆ. ನೋ ಡೌಟ್ ನಾವೆಲ್ಲರೂ ಕೂಡ ಈ ಕೇಸ್ನ ಬಹಳ ಎದುರು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಕರ್ಕೊಂಡು ಹೋಗ್ತಾರಾ, ನಾಳೆ ಕರ್ಕೊಂಡು ಹೋಗ್ತಾರಾ, ಏನಾಗಬಹುದು ಎಲ್ಲವೂ ಕೂಡ ಸಹಜವಾಗಿ ನಿಮ್ಗೆಲ್ರಿಗೂ ಕೂಡ ಇದೆ. ಇದಾದ ಮೇಲೆ ಆತ ಮೃತದೇಹಗಳನ್ನ ಪತ್ತೆ ಹಚ್ಚಿದ ನಂತರ ನಾಪತ್ತೆ ಆಗ್ತಾನೆ, ಓಡಿ ಹೋಗ್ತಾನೆ ಅನ್ನೋ ರೀತಿಯಾಗಿ ಗುಪ್ತಚರ ಇಲಾಖೆ ಅಂದರೆ ಅಲ್ಲಿ ಇರ್ತಕ್ಕಂಥ ಜನರಿಂದ ಎಲ್ಲೋ ಒಂದು ಮಾಹಿತಿ ಬರ್ತಾ ಇದೆ ಅನ್ನೋ ರೀತಿಯಾಗೂ ಕೂಡ ಅನೇಕರು ಮಾತನಾಡಿದ್ರು. ಅಲ್ಲಿನ ಬೆಳ್ತಂಗಡಿಯ ಪೊಲೀಸ್ನವರು ಕೂಡ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ರು, ಆತ ಓಡಿ ಹೋಗಿಬಿಡ್ತಾನೆ, ಅದಕ್ಕಿಂತ ಮುಂಚಿತವಾಗಿಯೇ ಆತನ ಬಳಿ ನಾವು ಇದೇ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಿಬಿಡ್ತೀವಿ ಅಂತ. ಆದರೆ ಈಗಾಗಲೇ ವಕೀಲರು ಕೂಡ ಸ್ಪಷ್ಟನೆಯನ್ನು ಕೊಟ್ಟು ಬಿಟ್ಟಿದ್ದಾರೆ, ಆತ ಎಲ್ಲಿ ಓಡಿ ಹೋಗೋದಿಲ್ಲ, ಎಲ್ಲಿಯೂ ಕೂಡ ಓಡಿ ಹೋಗಿಲ್ಲ, ಆತ ನಮ್ಮ ಬಳಿಯೇ ಸುರಕ್ಷಿತವಾಗಿದ್ದಾನೆ, ಆತನಿಗೆ ನಾವೇ ಸೆಕ್ಯೂರಿಟಿಯನ್ನು ಒದಗಿಸ್ತಾ ಇದ್ದೀವಿ ಅನ್ನೋ ರೀತಿಯಾಗಿ ಎಲ್ಲವನ್ನೂ ಕೂಡ ಹೇಳಿಬಿಟ್ಟಿದ್ದಾನೆ. ಹಾಗಾಗಿ ವಕೀಲರು ಕೂಡ ಆ ರೀತಿಯಾದಂಥ ಸಮರ್ಥನೆಯನ್ನು ಕೊಟ್ಟಿರೋದ್ರಿಂದ ಇದಾದ ಮೇಲೆ ಎಲ್ಲ ಮೃತದೇಹಗಳನ್ನು ಪತ್ತೆ ಹಚ್ಚಿದ ನಂತರವೂ ಕೂಡ ಏನೆಲ್ಲ ಆಗಬಹುದು ಅನ್ನೋ ಬೆಳವಣಿಗೆಗಳ ಮೇಲೆಯೂ ಕೂಡ ನಾವೆಲ್ಲರೂ ಕೂಡ ಕುತೂಹಲದಿಂದ ಎದುರು ನೋಡ್ತಾ ಇದ್ದೀವಿ. ಇನ್ನೊಂದು ಕಡೆ ಒಂದು ಪ್ರತ್ಯೇಕವಾದಂಥ ಟೀಮ್ ಬಂದುಬಿಟ್ಟಿದೆ, ಇಂಜಿನಿಯರ್ಸ್ಗಳು, ತಂತ್ರಜ್ಞರು, ಎಫ್ ಎಸ್ ಎಲ್ ಟೀಮ್, ನಾವು ಕೂಡ ಈ ಕೇಸ್ನಲ್ಲಿ ನಿಮಗೆ ಸಹಕಾರಿ ಆಗ್ತೀವಿ ಅಂತ. ಏಕಾಏಕಿಯಾಗಿ ಅವನು ಮುನ್ನೂರು ಮೃತದೇಹಗಳು ಅಂದ ತಕ್ಷಣ ಡಿಗ್ ಮಾಡ್ಲಿಕ್ಕೆ ಶುರುವಾಗ್ಬಿಟ್ರೆ ಒಂದಿಲ್ಲೊಂದು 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 ಬಾಡಿಗಳು ಪತ್ತೆ ಆಗ್ತಾ ಇದ್ರೆ ಅವುಗಳೆಲ್ಲವನ್ನೂ ಕೂಡ ಅಟಾಪ್ಸಿ ರಿಪೋರ್ಟ್ ಪಡೆದುಕೊಳ್ಳೋದು, ಎಫ್ ಎಸ್ ಎಲ್ ತಂಡಕ್ಕೆ ರವಾನೆ ಮಾಡೋದು, ಅಲ್ಲಿಂದ ರಿಪೋರ್ಟ್ ತರಿಸ್ಕೊಳ್ಳೋದು ಬಹಳ ಕಷ್ಟ ಸಾಧ್ಯ. ಹಾಗಾಗಿ ಅನೇಕರು ನಾವೇ ಸ್ವಯಂ ಒಂದು ಸಹಕಾರವನ್ನು ಮಾಡ್ತೀವಿ ಅಂತ ಹೇಳಿ ಬಂದುಬಿಟ್ಟಿದ್ದಾರೆ. ಅದನ್ನು ಎಸ್ ಐ ಟಿ ಟೀಮ್ ಹೇಗೆ ಕನ್ಸಿಡರ್ ಮಾಡುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತಾ, ಎಲ್ಲವೂ ಕೂಡ ತುಂಬ ನಿಗೂಢವಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಧರ್ಮಸ್ಥಳದ ಸುತ್ತಮುತ್ತ ಹೂತು ಹಾಕಿದಂಥ ಪ್ರಕರಣಕ್ಕೆ ಈಗ ಜೀವಂತ ಸಾಕ್ಷಿಗಳು ನಾವು ಎದುರು ನೋಡ್ತಾ ಇರೋದು. ಇದರ ಜೊತೆಗೆ ಇನ್ನೊಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನು ನಾನು ಹಂಚಿಕೊಳ್ಳೇಬೇಕು. ಯಾಕೆ ಅಂದರೆ ಯಾರಾದರೂ ಒಬ್ಬರು ವ್ಯಕ್ತಿಗಳು, ಯಾರಾದರೂ ವ್ಯಕ್ತಿ ವ್ಯಕ್ತಿಗಳು ಅಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿ ಈ ಕೇಸನ್ನು ಸೂಕ್ಷ್ಮ ನೋಡ್ತಾ ಇರ್ತಕ್ಕಂಥವ್ರು, ಬೆಳ್ತಂಗಡಿಯಲ್ಲಿ ಅನ್ಯಾಯಕ್ಕೊಳಗಾದಂಥವ್ರು, ಇದೇ ರೀತಿಯಾಗಿ ತಮ್ಮ ಮಕ್ಕಳನ್ನು ಕಳೆದುಕೊಂಡಂಥವ್ರು ಏನಾದರೂ ಇದ್ದರೆ ವಿಟ್ನೆಸ್ ರೀತಿಯಲ್ಲಿ ನಾವು ಸಾಕ್ಷಿಯನ್ನು ಹೇಳ್ತೀವಿ, ನಮ್ಮ ಒಂದು ಈ ವಿಚಾರದಲ್ಲಿ ನನ್ನ ಹತ್ರ ಒಂದು ಸಾಕ್ಷಿ ಇದೆ ಇವರ ವಿರುದ್ಧವಾಗಿ, ಪ್ರಭಾವಿಗಳ ವಿರುದ್ಧವಾಗಿ ಅಂತ ಏನಾದರೂ ಬಂದರೆ ಆಗ ಪೊಲೀಸ್ ಸಿಸ್ಟಮ್ ಹೇಗೆ ಕನ್ಸಿಡರ್ ಮಾಡುತ್ತೆ ಅಂದರೆ ಇದನ್ನು ಎಕ್ಸ್ಟ್ರಾ ಜುಡಿಷಿಯಲ್ ಕನ್ಫೆಷನ್ ಅಂತೇಳಿ ಕರಿತೀವಿ. ಅಂದರೆ ಈ ಡೆಡ್ ಬಾಡಿ ತೆಗಿಬೇಕಾದ್ರೆ ಅಥವಾ ಏನಾದರೂ ಈ ಥರದ ಸನ್ನಿವೇಶಗಳಲ್ಲಿ ಯಾರಾದರೂ ಇವುಗಳ ಗಂಭೀರತೆಯನ್ನು ಅರ್ಥ ಪ್ರಾಮಾಣಿಕವಾಗಿ ತನಿಖೆ ಸಾಗ್ತಾ ಇದೆ ಅಂತ ಗೊತ್ತಾಗಿ ಯಾರಾದರೂ ಮತ್ತೆ ಸಾಕ್ಷಿ ಹೇಳಲಿಕ್ಕೆ ಏನಾದರೂ ಬಂದರೆ ಮತ್ತು ಅವ್ರ ಹತ್ರನೂ ಕೂಡ ಸಾಕ್ಷಿಗಳನ್ನು ಪರಿಗಣಿಸಲಾಗುತ್ತೆ. ಅದನ್ನು ಎಕ್ಸ್ಟ್ರಾ ಜುಡಿಷಿಯಲ್ ಕನ್ಫೆಷನ್ ಅಂತಲೂ ಕೂಡ ಕರೀತಾರೆ. ಅವರ ಹೇಳಿಕೆಗಳನ್ನು ಕೂಡ ದಾಖಲಿಸಲಾಗುತ್ತೆ. ಒಟ್ಟಾರೆಯಾಗಿ ಪ್ರತಿ ಕ್ಷಣವೂ ಕ್ಷಣಕ್ಕೂ ಕೂಡ ರೋಚಕತೆ, ಕುತೂಹಲ, ಏನಾಗಬಹುದು ಅನ್ನೋ ಟೆನ್ಷನ್ ಎಲ್ಲವೂ ಕೂಡ ಎಲ್ಲವೂ ಕೂಡ ಅನೇಕರಿಗೆ ಉತ್ತರ ಕೊಡೋ ಸಮಯ ಬಂದಿದೆ. ಒಂದು ಕಡೆ ಬಿ ಜೆ ಪಿಯ ಅನೇಕರು ಯಾಕೆ ಈ ಕೇಸನ್ನು ಈಗಲೇ ಎಸ್ ಐ ಟಿಗೆ ತೇಮ್ ನೇಮಕ ಮಾಡಲಾಯಿತು ಅಂತ ಒಂದಿಷ್ಟು ಧರ್ಮದ ಹೆಸರಿನಲ್ಲಿ ಮಾತನಾಡ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಕೇವಲ ಉದ್ದೇಶಪೂರ್ವಕವಾಗಿ ಒಬ್ಬ ವ್ಯಕ್ತಿಯ ತೇಜೋವಧೆ ಮಾಡಲಿಕ್ಕೆ, ಧರ್ಮಾಧಿಕಾರಿಯ ತೇಜೋವಧೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಇನ್ನೊಬ್ಬರು ಕೆಲವೊಬ್ಬರು ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಈ ವಿಷಯವನ್ನು ಸುದ್ದಿ ಮಾಡ್ತಾ ಇದ್ದಾರೆ ಅಂತ, ಇನ್ನೊಂದಿಷ್ಟು ಜನರು ಈ ದೂರದಾರ ಹೇಳ್ತಾ ಇರ್ತಕ್ಕಂಥ ಸಾಕ್ಷಿಗಳು ಎಷ್ಟು ಸತ್ಯ ಸುಳ್ಳು ಅನ್ನೋ ರೀತಿಯಾಗಿ ಎಲ್ಲವೂ ಕೂಡ ಪ್ರಶ್ನಾರ್ಥಕ. ಎಲ್ಲರೂ ಕೂಡ ಕಪೋಲ ಕಲ್ಪಿತ ಮಾತುಗಳನ್ನು ಆಡ್ತಾ ಬರ್ತಾ ಇದ್ದಾರೆ. ಎಲ್ಲದಕ್ಕೂ ಕೂಡ ಉತ್ತರ ಈಗ ಕೊಡೋ ಸಮಯ ಬಂದಾಗಿದೆ. ಅಟ್ಲೀಸ್ಟ್ ಅವನು ಒಂದು ಮೃತದೇಹ ತೆಗೆದ್ರೂ ಕೂಡ ಈ ಕೇಸ್ ಇನ್ನೊಂದು ತಿರುವನ್ನು ಪಡೆದುಕೊಳ್ಳುವ ಸಾಧ್ಯತೆಗಳು ಗೋಚರವಾಗ್ತಾ ಇರೋದು. ಹಾಗಾಗಿ ನಾವೆಲ್ಲರೂ ಕೂಡ ಕಾದ್ ನೋಡೋಣ ಏನಾಗುತ್ತೆ ಈ ಕೇಸ್ನಲ್ಲಿ ಅಂತ. ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.